ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಮತ್ತು ಧರ್ಮದರ್ಶಿಯವರ ವಿರುದ್ಧ ಷಡ್ಯಂತ್ರ ರೂಪಿಸಿ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ವಿವಿಧ ಹಿಂದೂಪರ ಸಂಘಟನೆಗಳು ಕುಮಟಾದಲ್ಲಿ ಬೃಹತ್ ಜನಾಗ್ರಹ ಜಾಥಾ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸನಾತನ ಧರ್ಮ ಜಾಗೃತಿ ಪ್ರತಿಷ್ಠಾನ ಹಾಗೂ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ಮತ್ತು ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರು ಅಲ್ಲಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿ ಹೆದ್ದಾರಿ ಮೂಲಕ ನೇರವಾಗಿ ತಾಲೂಕು ಆಡಳಿತ ಸೌಧದ ಎದುರು ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸನಾತನ ಧರ್ಮ ಜಾಗೃತಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂಜಿ ಭಟ್, ಶಾಸಕ ದಿನಕರ್ ಶೆಟ್ಟಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಉದ್ಯಮಿ ಮುರಳೀಧರ ಪ್ರಭು, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅವರು ಕರ್ನಾಟಕದ ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾದ ಧರ್ಮಸ್ಥಳದ ಸುಮಾರು ಎಂಟುನೂರು ವರ್ಷಗಳ ಅನನ್ಯ ಇತಿಹಾಸ ಹೊಂದಿದೆ. ಈ ಪುಣ್ಯಕ್ಷೇತ್ರದ ಮೇಲೆ ಕೆಲವು ಕಿಡಿಗೇಡಿಗಳು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಂಕ ತರುವಂತಹ ಕೀಳು ಮಟ್ಟದ ವಿಡಿಯೋ ತುಣುಕುಗಳನ್ನು ತಯಾರಿಸಿ ಅದನ್ನು ಸಮೂಹ ಮಾಧ್ಯಮದಲ್ಲಿ ಹರಿಬಿಡುತ್ತಿದ್ದಾರೆ. ಇವರೆಲ್ಲರೂ ಸೇರಿಕೊಂಡು ಧರ್ಮಸ್ಥಳ ದೇವಾಲಯವನ್ನೇ ಗುರಿಯಾಗಿಸಿಕೊಂಡು ನಿರಂತರವಾಗಿ ಸುಳ್ಳು ಅಪಪ್ರಚಾರಗಳನ್ನು ಮಾಡುತ್ತಿರುವುದರಿಂದ ಧಾರ್ಮಿಕ ಭಾವನೆಗಳಿಗೆ ನಿರಂತರವಾಗಿ ಧಕ್ಕೆ ಉಂಟಾಗುತ್ತಿದೆ. ತಿರುಪತಿ, ಕಂಚಿ, ಶಬರಿಮಲೆ, ಈಗ ಧರ್ಮಸ್ಥಳ ಸೇರಿದಂತೆ ಎಲ್ಲ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಅಂತಾರಾಷ್ಟ್ರೀಯ ಷಡ್ಯಂತ್ರದ ನಡೆಸಲಾಗುತ್ತಿದೆ. ಸಮಸ್ತ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ಇಂತಹ ಕಿಡಿಗೇಡಿಗಳ ವಿರುದ್ಧ ತಕ್ಷಣ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಎಸ್ಐಟಿ ತನಿಖೆಯಿಂದ ಮುಂದಿನ ತನಿಖೆಯನ್ನು ಎನ್ಐಟಿಗೆ ವರ್ಗಾಯಿಸುವಂತೆ ಆಗ್ರಹಿಸಿದರು.
ಪರವಾಗಿ ಶಾಂತಿಯುತ ಮೆರವಣಿಗೆಯಲ್ಲಿ ಆಗಮಿಸಿ ಇಲ್ಲಿ ನೆರೆದಿರುವಂತ ಸರ್ವರಿಗೂ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ಉದ್ದೇಶದ ಬಗ್ಗೆ, ಮಹತ್ವದ ಬಗ್ಗೆ ಹಾಗೂ ನಮ್ಮ ಆಗ್ರಹ ಏನು ಅನ್ನೋ ಬಗ್ಗೆ.
ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಹರ ಹರ. ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಹರ ಹರ. ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಹರ ಹರ. ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಹರ ಹರ. ಧರ್ಮಸ್ಥಳ ಶ್ರೀ ಮಂಜುತ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಹರ ಹರ.
ಕರ್ನಾಟಕದ ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಲ್ಲಿ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವು ಸಹ ಒಂದು. ಈ ಪ್ರಸಿದ್ಧ ಕ್ಷೇತ್ರಕ್ಕೆ ಸರಿಸುಮಾರು ಎಂಟುನೂರು ವರ್ಷಗಳ ಅನರ್ಘ್ಯ ಮನುಕುಲ ಸೇವೆಯ ಉಜ್ವಲ ಇತಿಹಾಸ ಇರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂರ್ಣ ಸೂರ್ಯನಂತೆ ಪ್ರಕಾಶಿಸುತ್ತಾ ಬಂದಿದೆ. ಇದು ದಕ್ಷಿಣ ಕಾಶಿ ಎಂದೇ ನಾಮಾಂಕಿತಗೊಂಡಿರುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ ಹಾಗೂ ಇತರ ರಾಜ್ಯಗಳಿಂದ ದಿನವೊಂದಕ್ಕೆ ಶ್ರೀಸ್ವಾಮಿಯ ದರ್ಶನ ಪಡೆಯಲು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಭಕ್ತರು ಬಂದು ಶ್ರೀಸ್ವಾಮಿಯ ದರ್ಶನವನ್ನು ಪಡೆಯುತ್ತಾರೆ. ಈ ರೀತಿ ಧಾರ್ಮಿಕ ನಂಬಿಕೆಯುಳ್ಳ ಪುಣ್ಯಕ್ಷೇತ್ರದ ಮೇಲೆ ಶ್ರೀ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಂತೋಷ್ ಶೆಟ್ಟಿ, ಜಯಂತ್ ಬಿ ಶಮೇಗ್ ಹಾಗೂ ಇತರರು ಸೇರಿಕೊಂಡು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಪೂಜನೀಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಇವರಿಗೆ ಕಳಂಕ ತರುವಂತಹ ಕೀಳುಮಟ್ಟದ ಭಾಷೆಯಲ್ಲಿ ವಿಡಿಯೋಗಳ ತುಣುಕುಗಳನ್ನು ತಯಾರಿಸಿ ಅದನ್ನು ಸಮೂಹ ಮಾಧ್ಯಮಗಳಲ್ಲಿ ಹರಿಬಿಡುವುದು. ಇವರೆಲ್ಲರೂ ಸೇರಿಕೊಂಡು ಧರ್ಮಸ್ಥಳದ ದೇವಾಲಯವನ್ನೇ ಗುರಿಯಾಗಿಸಿಕೊಂಡು ನಿರಂತರವಾಗಿ ಸುಳ್ಳು ಅಪಪ್ರಚಾರಗಳನ್ನು ಮಾಡುತ್ತಿರುವುದರಿಂದ ಜನರ ಧಾರ್ಮಿಕ
ಧರ್ಮಸ್ಥಳ ಕ್ಷೇತ್ರ ಏನು ಅನ್ನೋದು ಇಡೀ ನಮ್ಮ ಹಿಂದೂ ಸಮಾಜಕ್ಕೆ ಗೊತ್ತಿದೆ. ಒಂದು ಕಾಲದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ತೆಗಿಲಿಕ್ಕೆ ಹೆದರ್ತಾ ಇದ್ರು. ಒಂದು ಕಾಲದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಥವಾ ಧರ್ಮಸ್ಥಳದ ಬಗ್ಗೆ ಆಣೆ ಅಂದ್ರೆ ಅವರ ಆ ಹೆಸರು ತಗೊಂಡು ಆಣೆ ಮಾಡಿದ್ರೆ ಇಡೀ ಸಮಾಜ ನಡುಗ್ತಾ ಇತ್ತು. ಅಂತಹ ಕ್ಷೇತ್ರದ ಬಗ್ಗೆ ಏನು ಗೊತ್ತಿಲ್ಲದೆ ನಾಸ್ತಿಕರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅಪಪ್ರಚಾರ ಮಾಡಿದ್ರು ಅದ್ರ ಪರಿಣಾಮವನ್ನು ಅನುಭವಿಸ್ತಾನೂ ಇದ್ದಾರೆ. ಇವತ್ತು ನಾವು ಸೇರಿದ ಉದ್ದೇಶ ಏನು ಅಂತಂದ್ರೆ, ಅಂತಹ ನೀಚರು ಸಮಾಜದಲ್ಲಿ ಇರಬೇಕಾದ್ರೆ ಅಂತವರು ತಗೊಂಡಂತಹ ಸ್ಟೆಪ್ಗಳನ್ನು ಯೂಟ್ಯೂಬ್ ಅಲ್ಲಿ ಅಪಪ್ರಚಾರ ಮಾಡೋದಿರ್ಬೋದು, ಸುಳ್ಳು ಸಾಕ್ಷ್ಯಗಳನ್ನ ಹೇಳೋದಿರ್ಬೋದು, ಇದೆಲ್ಲದರ ವಿರುದ್ಧ ಸರ್ಕಾರ ಕ್ರಮ ಈಗ ಸರಿಯಾಗಿ ತಗೊಳ್ತಾ ಇದೆ. ಆದ್ರೆ ಆರಂಭದಲ್ಲಿ ಯಾಕೆ ತಗೊಳ್ಳಿಲ್ಲ, ಮುಂದೆ ಕೂಡ ತಗೊಳ್ಬೇಕು ಅನ್ನುವಂಥ ಆಗ್ರಹ ನಮ್ಮದು.
ಕುರಿತಾಗಿ ಎಲ್ಲರಿಗೂ ನಮಗೆ ತಿಳುವಳಿಕೆ ಇದೆ. ಪ್ರತಿಯೊಬ್ಬ ಮನೆಯಲ್ಲಿ ಇವತ್ತು ಶ್ರೀ ಮಂಜುನಾಥ ಸ್ವಾಮಿಯ ಫೋಟೋ ಇಟ್ಟುಕೊಂಡು ವೀರೇಂದ್ರ ಹೆಗ್ಗಡೆಯವರ ಫೋಟೋವನ್ನು ನಮ್ಮ ದೇ- ಪೂಜಾ ಸ್ಥಳದಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡದಂತ ಲಕ್ಷಾಂತರ ಕೋಟ್ಯಾಂತರ ಜನ ಕುಟುಂಬ ಇವತ್ತಿದೆ. ಇದನ್ನು ಗಮನಿಸಿದಂತ ಒಂದು ಅಂತಾರಾಷ್ಟ್ರೀಯ ದುಷ್ಟರು ಇದನ್ನ ಈ ಶ್ರದ್ಧಾ ಭಕ್ತಿಯನ್ನ ತೆಗೆದುಹಾಕಬೇಕು, ಧರ್ಮಸ್ಥಳದ ಮೇಲೆ ಇರುವಂತಹ ಆ ಶ್ರದ್ಧೆಯನ್ನ ಜನರ ಮನಸ್ಸಿಂದ ತೆಗೆದೋಡಿಸಬೇಕು ಅನ್ನುವಂತ ಒಂದು ಷಡ್ಯಂತ್ರವನ್ನ ಮಾಡೋದ್ರ ದೃಷ್ಟಿಯಿಂದ ಈ ಒಂದು ವಿಷ ಬೀಜವನ್ನು ಬಿಟ್ಟದ್ದು ನಮ್ಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಈಗಾಗಲೇ ಮುರಳೀಧರ ಪ್ರಭು ಹೇಳದಂತೆ ನಮ್ಗೆಲ್ಲರಿಗೂ ಧರ್ಮಸ್ಥಳದ ಬಗ್ಗೆ ಗೊತ್ತಿದೆ. ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮನೆಯ ಮಕ್ಕಳಿಗೆ ನಾವು ಖಂಡಿತ ಹೇಳಲೇಬೇಕು. ಇವತ್ತು ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆ, ಇದು ಒಂದು ಷಡ್ಯಂತ್ರ ಹೇಳುವಂಥದ್ದನ್ನು ಮಕ್ಕಳಲ್ಲಿ ಹೇಳದೆ ಹೋದ್ರೆ ಮುಂದೆ ಭವಿಷ್ಯದಲ್ಲಿ ತೊಂದರೆ ಆಗುತ್ತೆ. ಈಗಾಗಲೇ ಪ್ರಮುಖ ಹೇಳಿದಂತೆ ಸರ್ಕಾರ ಇದನ್ನು ಪ್ರಾರಂಭದಲ್ಲೇ ಯೋಚನೆ ಮಾಡಬೇಕಿತ್ತು. ಕೇವಲ ಒಬ್ಬ ಮುಸುಕುಧಾರಿಯ ಹೇಳಿಕೆಯನ್ನು ಪಡ್ಕೊಂಡು ಕೋಟ್ಯಾಂತರ ರೂಪಾಯಿ ಸರ್ಕಾರದ ಹಣವನ್ನು ಲೂಟಿ ಮಾಡಿ ಇವತ್ತು ಅಲ್ಲಿ ಏನು ಹದಿನೈದು ಗುಂಡಿಗಳನ್ನು ತೋರಿದ್ರೆ ಏನೂ ಸಿಗಲಿಲ್ಲ ಅಂತ ಗೊತ್ತಾದ ಮೇಲೆ ಇವತ್ತು ಬೇರೆ ರೀತಿ ಮಾತನಾಡ್ತಾ ಇದ್ದಾರೆ.
ಯಾಕೆ ಹಾಕಿದ್ರು ಗೊತ್ತೇನು? ಈ ಧರ್ಮಸ್ಥಳ ಸಂಘಟನೆ ಬರೀ ಧರ್ಮಸ್ಥಳದಲ್ಲಿ ಉಳಿಲಿಲ್ಲ. ಈ ಧರ್ಮಸ್ಥಳ ಧರ್ಮಸ್ಥಳದ ಸಂಘಟನೆ ಇಡೀ ರಾಜ್ಯವ್ಯಾಪಿಗೆ ಜನಸಾಮಾನ್ಯರಿಗೆ ಮುಟ್ಟುವಂತದ್ದು ಪ್ರಯತ್ನ ಆಯಿತು ವೀರೇಂದ್ರ ಹೆಗ್ಗಡೆ ಅವರಿಂದ. ಅದಕ್ಕಾಗಿ ಅವ್ರ ಕೈ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು. ನಿಮಗೂ ಗೊತ್ತಿದೆ, ಕುಮಟಾದಲ್ಲಿ ಕನಿಷ್ಠ ಎರಡೂವರೆ ಸಾವಿರ ಸಂಘಟನೆ ಇದೆ. ಐದ್ನೂರಕ್ಕೂ ಹೆಚ್ಚು ಕೋಟಿ ಸಾಲ ಕೊಟ್ಟಂತದ್ದು ಇನ್ನೂ ನೂರು ಕೋಟಿ ಸಾಲ ಇವತ್ತು ಇದೆ. ಒಂದು ಕೋಟಿಗೂ ಹೆಚ್ಚು ನಮ್ಮ ದೇವಸ್ಥಾನಗಳಲ್ಲಿ ಕುಮಟಾ ತಾಲೂಕು ಕೊಟ್ಟಿದ್ದಾರೆ. ಇದು ಧರ್ಮಸ್ಥಳ ಸಂಘಟನೆಯ ವಿಶೇಷ. ಇದನ್ನು ಸರಿ, ಇದನ್ನ ಟಾರ್ಗೆಟ್ ಮಾಡಿದ್ರೆ ನಮ್ಮ ಧರ್ಮನ ಒಡಿಬೋದು ಅನ್ನೋ ಒಂದು ಸಂಚಿನಿಂದಲೇ ಮಾಡಿದ್ದು. ಯಾರವರು ಮಾಡಿದ ಆರಂಭ ಮಾಡಿದವರು ಯಾರು? ತಿಮರೋಡಿ. ತಿಮರೋಡಿ ಅಣ್ಣಪ್ಪ ಸ್ವಾಮಿ ಮುಂದೆ ನಿಂತು ಹೇಳ್ತಾರೆ ನ್ಯಾಯ ಕೊಡಿಸ್ಬೇಕು ಅಂತ. ನನ್ಗೆ ಅವತ್ತೇ ಆ ಒಂಥರ ಆತಂಕ ಆಯ್ತು, ಏನಿದು ಅಂತ. ಆದ್ರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಸರಿಯಾಗಿ ನ್ಯಾಯ ಕೊಡಿಸೋದಕ್ಕೆ ಹೊರಟಿದೆ. ಯಾಕೆ ಗೊತ್ತೇನು? ನೋಡಿ, ಅದಾದ ಮೇಲೆ ತಿಮ್ಮರೋಡಿಗೆ ಸಿಕ್ಕದಂತ ಯಾರು ಗೊತ್ತಾ? ಅವ್ರ ಜೊತೆ ಸಿಕ್ಕದಂತವ್ರು ಯಾರು ಅಂದ್ರೆ ಎರಡು ಮಹಾ ಖಳನಾಯಕರು. ಒಂದು ಸಮೀರ್, ಮತ್ತೊಂದು ಯಾರು? ವಿಧಾನಸೌಧಕ್ಕೆ ಬೆವಂ ಹಾಕ್ತೀನಿ ಅಂತ ಹೇಳಿದವ ಮಟ್ಟಣ್ಣವರು. ನಾಚಿಕೆ ಕಾಣ್ಬೇಕು ಅವರಿಗೆ.
ಜನಾಗ್ರಹ ಜಾಥಾ ಮುಕ್ತಾಯವಾದ ನಂತರ ಕುಮಟಾ ಬಿಜೆಪಿ ಮಂಡಲದ ವತಿಯಿಂದ ಮಂಡಲಾಧ್ಯಕ್ಷ ಜಿಐ ಹೆಗಡೆ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ದೇವಾಲಯ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸುವಂತೆ ಪ್ರತ್ಯೇಕ ಮನವಿಯನ್ನು ಸಲ್ಲಿಸಿದರು. ಮನವಿಯನ್ನು ಪ್ರಧಾನಮಂತ್ರಿ, ರಾಜ್ಯಪಾಲರು ಮತ್ತು ರಾಜ್ಯ ಮುಖ್ಯಮಂತ್ರಿಯವರಿಗೆ ರವಾನಿಸಲಾಯಿತು. ಮನವಿ ಸ್ವೀಕರಿಸಿದ ಕುಮಟಾ ಸಹಾಯಕ ಆಯುಕ್ತರಾದ ಪಿ ಶ್ರವಣ್ಕುಮಾರ್ ರವರು ಮನವಿಯನ್ನ ಮೇಲಾಧಿಕಾರಿಗಳ ಮೂಲಕ ಕಳುಹಿಸುವುದಾಗಿ ತಿಳಿಸಿದರು. ಈ ಜನಾಗ್ರಹ ಜಾಥಾದಲ್ಲಿ ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಪ್ರಮುಖರಾದ ಹೇಮಂತ್ ಕುಮಾರ್ ಗಾಂವ್ಕರ್, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ನೌಕರರು, ಕಾರ್ಯಕರ್ತರು, ಸದಸ್ಯರು, ಸ್ತ್ರೀಶಕ್ತಿ ಸಂಘಗಳ ಮಹಿಳೆಯರು, ಶ್ರೀ ಕ್ಷೇತ್ರದ ಭಕ್ತರು ಎರಡು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
Canara plus news, Kumta.